ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ಆಲ್ರೆಡಿ ಈವ್ನಿಂಗ್ ಆಗ್ತಾ ಬಂತು. ನಾನು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನು ಮೂರೇ ದಿನ ಇದೆ. ಮೂರೇ ದಿನ ಅಂತಂದರೆ ಇವತ್ತು ಈವ್ನಿಂಗ್ ಆಗಿದೆ, ಬಿಟ್ಟ ಬಿಡಿ. ಇನ್ನು ನಾಳೆ ಒಂದೇ ದಿನ, ಇನ್ನು ನಾಡಿದ್ದು ಬೆಳಗ್ಗೆ ಆಯಿತು ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಶುರುವಾಗುತ್ತೆ. ಪೂಜೆಗೆಲ್ಲ ತಯಾರಿ ಮಾಡ್ಕೋತಾ ಇದ್ದೀನಿ. ಈ ತಯಾರಿ ಮಧ್ಯದಲ್ಲಿ ನನಗೆ ವೀಡಿಯೋಗಳನ್ನ ಮಾಡ್ಕೊಳಕ್ಕಾಗಲಿಲ್ಲ. ಮಾಮೂಲಿ ಮನೆ ಕ್ಲೀನಿಂಗ್ ಎಲ್ಲ ಇದ್ದೇ ಇತ್ತು. ಈಗಷ್ಟೇ ರೀಸೆಂಟಾಗಿ ನಮಗೆ ಉಪವಾಸ ಹಬ್ಬ ಇದ್ದಿದ್ದ ಕಾರಣ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದೆ, ಡೀಪ್ ಕ್ಲೀನ್ ಮಾಡಿದ್ದೆ. ಹಂಗಾಗಿ ಇವಾಗ ಅಷ್ಟೇನು ಕೆಲಸ ಇರೋದಿಲ್ಲ. ಒಂದಿನ ಎರಡು ದಿನದಲ್ಲೆಲ್ಲ ಮುಗಿಸ್ಕೋಬೋದು. ಲೈಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಅದು ತಲೆನೋವಿನ ಕೆಲಸ ಆಗೋಯ್ತು. ಭಾನುವಾರದಿಂದ ಮಾಡಿದ್ದೀನಿ. ಭಾನುವಾರ, ಸೋಮವಾರ, ಮಂಗಳವಾರ, ಇವತ್ತು ಬಂದು ಬುಧವಾರ ಕಂಟಿನ್ಯೂಸ್ಲಿ ಕೆಲಸ ಮಾಡಿದ್ದೀನಿ. ಕ್ಲೀನಿಂಗ್ ಕೆಲಸನೇ ಮುಗೀತಾ ಇಲ್ಲ. ಈಗಷ್ಟೇ ರೀಸೆಂಟಾಗಿ ಮಾಡಿದ್ದು, ಏನಪ್ಪ ಇಷ್ಟೊಂದು ಕೆಲಸ ಅಂತ ನನಗೇನೆ ತಲೆನೋವು ಬಂದುಬಿಡ್ತು. ನಾನು ಮನೆ ಕ್ಲೀನಿಂಗ್ ಕೆಲಸ ಯಾವುದೂ ಕೂಡ ವೀಡಿಯೋ ಮಾಡ್ಕೊಳ್ಳಿಲ್ಲ. ಯಾಕೆ ಅಂತ ಅಂದರೆ ರೀಸೆಂಟಾಗಿ ಹೇಳಿದ್ನಲ್ಲ, ಉಪವಾಸದ ಹಬ್ಬದಲ್ಲಿ ಕ್ಲೀನಿಂಗ್ ಮಾಡ್ತಾ ಇರೋದನ್ನು ಹಾಕಿದ್ದೆ. ಮತ್ತು ಅದಕ್ಕೂ ಮೊದಲು 20 ಡೇಸ್ಗೂ ಮೊದಲು ದೊಡ್ಡಮ್ಮನ, ನಮ್ಮ ಗ್ರಾಮ ದೇವತೆ ದೊಡ್ಡಮ್ಮ ತಾಯಿ ಹಬ್ಬ ಇತ್ತು, ಅದ್ರದ್ದು ಕೂಡ ಕ್ಲೀನಿಂಗ್ದೆಲ್ಲ ಮಾಡಾಕಿದ್ದೆ. ಸೊ ಏನು ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ, ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ಅಂತ ಅದನ್ನೇ ನಿಮಗೆ ತೋರಿಸ್ತಾ ಇರೋದಲ್ವ. ಹಂಗಾಗಿ ನಾನು ಮನೆ ಕ್ಲೀನಿಂಗ್ ಕೆಲಸ ಏನು ಕೂಡ ನಾನು ವೀಡಿಯೋ ಮಾಡಿ ಹಾಕಲಿಲ್ಲ. ನೋಡಿ, ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ತೊಗೊಬಂದು ಹಾಕಿರೋದು ಸ್ವಲ್ಪ ಐತೆ, ಅದನ್ನು ಮಡಚಿ ಎತ್ತಿಡಬೇಕು. ನಾನು ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಸ್ವಲ್ಪ ಪಾತ್ರೆ ಕೂಡ ಇದೆ, ಜೋಡಿಸ್ಕೋಬೇಕು ಅಷ್ಟೇ. ಸ್ನಾನ ಮಾಡ್ಕೊಬಂದು ಇವತ್ತು ದೇವ್ರ ಮನೆ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಬಿಡೋಣ. ಇನ್ನೂ ನಾಳೆ ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕು. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಇನ್ನೊಂದು ರೌಂಡ್ ಕ್ಲೀನ್ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡೋದೇ ಆಗುತ್ತೆ ಟೈಮು ಅಂತ ಹೇಳಿ ಇವತ್ತು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಬಿಡೋಣ ಅಂತ ಹೇಳಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ನೋಡಿ, ಎಲ್ಲನೂ ನೀಟಾಗಿ ಒರೆಸಿ ನಾಮ ಕುಂಕುಮ ಎಲ್ಲ ಕೂಡ ಇಟ್ಟು, ಇನ್ನು ದೀಪಗಳು, ಕಳಶ ಚೊಂಬು ಅಷ್ಟು ಮಾತ್ರ ಇಡಬೇಕು. ಇನ್ನೆಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆಯೇ ದೇವ್ರ ಮನೆ ಕ್ಲೀನ್ ಮಾಡಿಬಿಟ್ಟು ಹಂಗೆ ಬಿಡಬಾರ್ದು ಅಂತ ಹೇಳಿ ನಮ್ಮ ಗಿಡದಲ್ಲೇ ಬಿಟ್ಟಿರುವಂಥ ದಾಸವಾಳದ ಹೂವನ್ನ ತಂದು ಹಂಗೆ ಇಟ್ಟಿದ್ದೀನಿ. ನಾಳೆ ಮುಡಿಸ್ಕೊಳ್ಳೋಣ, ದೇವ್ರ ಫೋಟೋಗೆಲ್ಲ ಹೂವು ಮುಡಿಸ್ಕೋಬೇಕಲ್ಲ, ನಾಳೆನೇ ಮುಡಿಸಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ, ಹಂಗಾಗಿ ಇವತ್ತು ಕ್ಲೀನ್ ಮಾಡಿಬಿಟ್ಟು ಹಂಗೆ ಬಿಡಬಾರ್ದು ಅಂತ ಹೇಳಿ ಹೂವನ್ನ ಮುಡಿಸಿ ಬಿಟ್ಟಿದ್ದೀನಿ, ದಾಸವಾಳದ ಹೂವನ ಕಿತ್ತು. ಸೊ ಇವತ್ತು ನೋಡೋಣ, ಇಷ್ಟೊತ್ತು ತನಕ ಇದೆಲ್ಲ ಕೆಲಸ ಮುಗೀತು. ಇವಾಗ ಸ್ವಲ್ಪ ಬಟ್ಟೆ ಮಡಚಿಟ್ಬಿಟ್ಟು ಪಾತ್ರೆ ಜೋಡಿಸ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತೀನಿ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲೂ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾ ಇರಿ. ತುಂಬ ಕೆಲಸ ಇದೆ, ಏನೇನು ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಹಂಚ್ಕೋತೀನಿ.
ಆಗಲೇ ಹೇಳ್ದಂಗೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಇವಾಗ ಫಟಾಫಟ್ ಅಂತ ಈ ಕೆಲಸಗಳೆಲ್ಲನೂ ಮುಗಿಸ್ಕೊಂಡು ಮತ್ತೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಹಾಗೆ ಇವಾಗ ನಾನು ಸ್ವಲ್ಪ ಹಾಲು ಕುಡಿಯೋಣ ಅಂತೇಳಿ ಹಾಲು ಕಾಯಿಸ್ಕೊಬಂದೆ. ಹಾಲು ಕಾಯ್ಕಿಟ್ಬಿಟ್ಟು ಹಂಗೆ ಹಾಲು ಕಾಯುವಷ್ಟರಲ್ಲಿ ಪಾತ್ರೆ ಕೂಡ ಎಲ್ಲನೂ ಜೋಡಿಸಿಟ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆನೂ ಕೂಡ ಮಡಚ್ಕೊಂಡೆ. ಅದಾರುವಷ್ಟರಲ್ಲಿ ತುಂಬ ಸುಸ್ತಾಯ್ತಾಯಿತ್ತು, ಹಶ್ವಾಗ್ತಾಯಿತ್ತು. ಬೆಳಿಗ್ಗೆ ತಿಂಡಿಗೆ ಅಂತ ಹೇಳಿ 2 ಚಪಾತಿ ತಿಂದಿರೋದು. ಇನ್ನು ಮಧ್ಯದಲ್ಲಿ ಕ್ಲೀನಿಂಗ್ ಮಧ್ಯದಲ್ಲಿ ನನಗೆ ಟೈಮೇ ಆಗಲಿಲ್ಲ ಊಟ ಮಾಡೋದಕ್ಕೂ ಕೂಡ. ಜೊತೆಗೆ ನಾನು ಅಡುಗೆನೂ ಕೂಡ ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಚಪಾತಿ ಚಟ್ನಿ ಮಾಡಿದ್ದು. ಮಧ್ಯಾಹ್ನ ಹಸ್ಬೆಂಡ್ಗೆ ಒಂದೆರಡು ಫಂಕ್ಷನ್ ಇತ್ತು ಅಂತ ಹೇಳಿ ಹೋಗಿದ್ರು. ಇನ್ನು ನಾನೊಬ್ಳಿಗೆ ಏನು ಮಾಡ್ಕೊಳ್ಳೋದು, ಕೆಲಸನೂ ಬೇರೆ ಇತ್ತಲ್ಲ ಅಂತ ಹೇಳಿ ಏನೂ ಮಾಡ್ಕೊಳ್ಳಿಲ್ಲ. ತುಂಬ ಹಶ್ವಾಗ್ತಾಯಿತ್ತು, ಸುಸ್ತಾಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಹಾಲು ಕುಡ್ಕೊಬಿಡೋಣ, ಅದಾದಮೇಲೆ ಇನ್ನು ಮಿಕ್ಕಿದ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬಂದೆ. ಇವಾಗ ಹಾಲು ಕುಡಿದ್ಬಿಟ್ಟು ಇರುವಂಥ ಅಷ್ಟು ಬಟ್ಟೆಗಳನ್ನ ಮಡಚಿಟ್ಬಿಟ್ಟು ಅದಾದಮೇಲೆ ಕಂಟಿನ್ಯೂ ಮಾಡ್ತೀನಿ, ಓಕೆ? ಹಾಗೆ ಏನು ಗೊತ್ತಾ ಫ್ರೆಂಡ್ಸ್, ನಾನಿವಾಗ ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಅಂತ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ಳೋಣ ಅಂತಲೇ ಬಂದೆ ನಾನು. ಏನು ಅಂತ ಹೇಳ್ತೀನಿ ಒಂದು ನಿಮಿಷ. ಏನಪ್ಪ ಅದು ಅಂತ ಅಂದರೆ, ನಮ್ಮ ಮನೆಗೆ ಹೊಸ ಲಕ್ಷ್ಮಿ ಬಂದಿದ್ದಾರೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ನಿಮಗೂ ಕೂಡ ತೋರಿಸೋಣ ಅಂತ ಹೇಳಿ ಬಂದೆ. ನೋಡಿ ಹೆಂಗಿದ್ದಾರೆ ನಮ್ಮನೆ ಲಕ್ಷ್ಮಿ. ಹೌದು, ಹೊಸ ಲಕ್ಷ್ಮಿ ಮುಖವಾಡನ ತೊಗೊಬಂದಿದ್ದಾರೆ ನನ್ನ ಅಬ್ಬಿ. ಇರಲಿಲ್ವಾ ಅಂತ ಕೇಳಬೇಡಿ, ಇತ್ತು, ಲಕ್ಷ್ಮಿ ಮುಖವಾಡ ಇತ್ತು. 9 ವರ್ಷದ ಹಿಂದೆ ತೊಗೊಂಡಿದ್ದಂಥ ಮುಖವಾಡ ಇತ್ತು. ಅದೇನಾಯಿತು ಅಂತ ಅಂದರೆ, ಪುಟ್ಟದಾಗಿ ಕತೆನ ಹೇಳಿ ಮುಗಿಸ್ಬಿಡ್ತೀನಿ. ಬೆಳಗ್ಗೆ ಬಂದು ನಾನು ಆಗಲೇ 3 ದಿನದಿಂದ ಅಂದ್ಕೊಂಡಿದ್ದೆ, ಮುಖವಾಡನ ಸ್ವಲ್ಪ ಪಾಲಿಶ್ ಹಾಕಬೇಕು, 9 ವರ್ಷದ ಹಳೇದಾಯಿತು, ಎಷ್ಟು ವಾಶ್ ಮಾಡಿದ್ರು ಕೂಡ ಕ್ಲೀನ್ ಮಾಡಿದ್ರು ಕೂಡ ಸಣ್ಣ ಸಣ್ಣದು ಕರೆಗಳಿತ್ತು, ಅದಕ್ಕೆ ತುಂಬ ಇದಾಯ್ತಲ್ವ, ಹಳೇದಾಯ್ತಲ್ವ, ಅದಕ್ಕೆ ಸ್ವಲ್ಪ ಪಾಲಿಶ್ ಎಲ್ಲ ಹಾಕ್ಸ್ ತರ್ಸೋಣ ಅಂತ ಹೇಳಿ ಪಾಲಿಶ್ ಹಾಕೋಕ್ಕೆ ಕೊಟ್ಬಿಟ್ಟು ಬನ್ನಿ ಬೆಳಿಗ್ಗೆ, ಸಂಜೆಗೆ ತೊಗೊಬರ್ತಾರೆ, ಸಿಟಿ ಒಳಗಡೆ ಹೋಗ್ತಾರಲ್ಲ, ಕ್ಲೀನ್ ಮಾಡಿಸ್ಕೊಬಂದು ಅಂತ ಹೇಳ್ಬಿಟ್ಟು ನಾನು ಕೊಟ್ಟು ಕಳಿಸಿದ್ರೆ ಅವ್ರು ಹೇಳಿದ್ರಂತೆ, ಹಣ ಸ್ವಲ್ಪ ಚಿಕ್ಕದಾಯಿತು, ಆಮೇಲೆ ಸ್ವಲ್ಪ ಕರೆ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ಇನ್ನೊಂದು ಸ್ವಲ್ಪ ದೊಡ್ಡ ತಗೊಳ್ಳಿ ಅಣ್ಣ ಚೆನ್ನಾಗಿರುತ್ತೆ ಅಂತ ನಾನು ಅದನ್ನು ಉಬ್ಬಿಸ್ಬಿಟ್ಟಿದ್ದಾರೆ. ಅವರು ಸರಿಯಾ ಸರಿ ಆಯಿತು ತೊಗೊಬನ್ನಿ, ಸಂಜೆಗೆ ನೋಡೋಣ, ಇಷ್ಟ ಆದರೆ ಅವಳಿಗೆ ಇಟ್ಕೋತಾಳೆ ಅಂತ ಹೇಳಿದ್ರಂತೆ. ಹಂಗಾಗಿ ಇದನ್ನು ತೊಗೊಬಂದವ್ರೆ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಸಾರಿ, ಲೈಟ್ ಯಾಕೋ ಪಣ್ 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 ಅಂತೈತೆ, ಬರ್ನಾಗುತ್ತೇನೋ. ನನಗೂ ಕೂಡ ತುಂಬ ಇಷ್ಟ ಆಯಿತು. ಹಂಗಾಗಿ ಸರಿ ಆಯಿತು ಇಟ್ಕೊಳ್ಳೋಣ, ಓಕೆ ಚೆನ್ನಾಗಿದೆ ಅಲ್ಲ, ನನಗೂ ತುಂಬ ಖುಷಿ ಆಯಿತು. ಸ್ವಲ್ಪ ದೊಡ್ಡ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ ನಾನು ಕೂಡ, ಆಗ್ತಿರ್ಲಿಲ್ಲ, ಹೋದ ವರ್ಷನೇ ತೊಗೋಬೇಕು ಅಂದ್ಕೊಂಡಿದ್ದೆ. ಫೈನಲಿ ತಾಯಿನೇ ನಮ್ಮ ಮನೇನ ಅರಸಿ ಬಂದ್ಲು. ನನಗಂತೂ ಖುಷಿ ಆಯಿತು, ತುಂಬ ಖುಷಿ ಆಯಿತು. ನಿಮ್ಗೆ ಹೆಂಗೆ ಅನಿಸ್ತೈತೆ, ಇಷ್ಟ ಆಯಿತಾ ಮುಖವಾಡ? ನನಗಂತೂ ತುಂಬ ಇಷ್ಟ ಆಯಿತು. ಮೊದಲಿದ್ದಿದ್ದು ಬಂದು 150 ಗ್ರಾಮ್ ಇತ್ತು, ಇದು ಬಂದು 250 ಗ್ರಾಮ್, ಅಂದರೆ ಅರೌಂಡ್ 1/4 kg ಇದೆ, ಓಕೆನಾ? ಮೊದಲು 150 ಗ್ರಾಮ್ ಇತ್ತು, ಅಂದರೆ ಇಷ್ಟು ಕಡಿಮೆ ಇತ್ತು, ಮತ್ತು ಇಷ್ಟು ಕಡಿಮೆ ಇತ್ತು. ಇದು ಮುಖ ಏನಿದೆ ಅಷ್ಟು ಮಾತ್ರ ಮುಖವಾಡ ಇತ್ತು. ಇದು ಬಂದು 1/4 kg ಇದೆ, 250 ಗ್ರಾಮ್. ತುಂಬ ಇಷ್ಟ ಆಯಿತು. ದೊಡ್ಡದೇನೆ ತಂದು ಕೊಟ್ಟಿದ್ದಾರೆ ಜೊತೆಗೆ. ನೋಡೋದಕ್ಕೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಮಗೆ ಹೆಂಗೆ ಬೇಕೋ ಹಂಗೆ ಅಲಂಕಾರನ ಮಾಡ್ಕೋಬೋದು. ಯಾವುದೇ ರೀತಿಯಾದಂಥ ಡಿಸೈನ್ಸ್ಗಳು ಅಂತಂದರೆ ಮಾಮೂಲಿ ಬೆಳ್ಳಿಲೇ ಮಾಡಿರುವಂಥದ್ದು. ಇನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಮಾಡ್ತಾರಲ್ಲ, ಅದೇನು ಮಾಡಿಸಿಲ್ಲ.
ನಿಮಗೆ ನಾನು ಒಂದ್ಸರಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಓಕೆನಾ? ಫ್ರಂಟ್ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸೋದಿಲ್ಲ ಅಂತ ಅನ್ಕೋತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸರಿ ನಾನು ನಿಮಗೆ ತೋರಿಸ್ಕೊಬರ್ತೀನಿ, ನೋಡಿಬಿಡಿ ಆಯಿತಾ? ನೋಡ್ತಿದ್ದೀರಲ್ಲ, ಎಷ್ಟು ಚೆಂದ ಕಾಣಿಸ್ತಾ ಇದೆಯಲ್ವಾ? ನೋಡಿ, ಇಯರಿಂಗ್ ಹಾಕೋದಕ್ಕೆ ಅಂತ ಹೇಳಿ ಜುಮ್ಕ ಬೇಕಾದರೂ ಏನಾದರೂ ಹಾಕ್ಕೊಳ್ಳಿ ಅಂತ ಹೇಳಿ ಓಲ್ನ ಕೂಡ ಮಾಡಿದ್ದಾರೆ. ಜುಮ್ಕನ ಅಲ್ಲೇ ಕೊಟ್ಟಿದ್ದಾರೆ. ಬಟ್ ನಾವೆಲ್ಲ ಓಲೆ ಜುಮ್ಕಿ ಹಾಕ್ತೀವಲ್ವ, ಹಂಗಾಗಿ ಜುಮ್ಕಿನ ಕೂಡ ಕೊಟ್ಟಿದ್ದಾರೆ. ಹಾಗೆ ಮೂಗ್ಬೊಟ್ಟನ್ನು ಕೂಡ ಓಲ್ ಮಾಡಿದ್ದಾರೆ. ಇದಕ್ಕೇನು ತರಿಸ್ಕೊಂಡಿಲ್ಲ, ಯಾಕಪ್ಪ ಅಂತ ಅಂದರೆ ನಮ್ಮ ಹಳೇದೇನೆ ಇದೆ. ಮೂಗ್ಬೊಟ್ಟು ಮತ್ತು ಕಿವಿ ಓಲೆ ಮತ್ತು ಮಾಂಗಲ್ಯ ಸರ ಇದನ್ನೆಲ್ಲ ನಾನು ಚಿನ್ನದಲ್ಲೇ ಮಾಡಿಸಿ ಇಟ್ಟಿದ್ದೀನಿ, ಯಾವಾಗಲೂ ಕೂಡ ಹಾಕ್ಬಿಟ್ಟು ಇಡೋದಕ್ಕೆ. ಹಂಗೆ ಖಾಲಿ ಇಡಬಾರ್ದಲ್ವ, ಹಂಗಾಗಿ ಹಬ್ಬದ ದಿನ ಮಾತ್ರ ಜುಮ್ಕ ಹಾಕ್ತೀನಿ. ಅದರ್ವೈಸ್ ಡೈಲಿ ಹಾಕ್ಬಿಟ್ಟು ಇಡೋದಕ್ಕೆ ಅಂತ ಹೇಳಿ ಓಲೆನ ಮಾಡಿಸಿದ್ದೀನಿ. ಮತ್ತು ಮೂಗ್ಬೊಟ್ಟು ಕೂಡ ಗೋಲ್ಡಲ್ಲೇ ಇದೆ, ಇನ್ನು ಮಾಂಗಲ್ಯ ಸರನೂ ಇದೆ. ಹಂಗಾಗಿ ಅದನ್ನೇನು ಹೊಸದು ತರಿಸಿಲ್ಲ. ನೋಡಿ, ಚೆನ್ನಾಗಿ ಕಾಣಿಸ್ತಿದೆಯಾ? ಇಷ್ಟ ಆಯಿತಾ ನಿಮ್ಮೆಲ್ರಿಗೂ? ಹೆಂಗೆ ಅನ್ನಿಸ್ತು ನಮ್ಮ ಮನೆ ವರಮಹಾಲಕ್ಷ್ಮಿ ಮುಖವಾಡ? ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆ? ಆವಾಗಲೇ ಹೇಳಿದ್ನಲ್ಲ ಇಯರಿಂಗ್ಸ್ ಇದೆ ಅಂತ. ಇದು ಬಂದು ಕಿವಿದು ಓಲೆ, ಮತ್ತು ತೋರಿಸ್ತೀನಿ ಒಂದು ನಿಮಿಷ. ಇದು ಬಂದು ಮೂಗ್ಬಟ್ಟು, ಓಕೆನಾ? ಇದಕ್ಕೆ ಬಂದು ಹಿಂದೆಗಡೆ ತಿರ್ಪು ಹಾಕ್ಸಿಲ್ಲ, ಪ್ಲೇನ್ ಹಂಗೇನೆ ತೊಗೊಬಂದಿರೋದು, ತಿರುಪು ಬೇಡ. ಹಿಂದೆಗಡೆಗೆ ಮಾಮೂಲಿ ಆರ್ಟಿಫಿಷಿಯಲ್ದು ಇದು ಬರುತ್ತಲ್ಲ ಪ್ಲಾಸ್ಟಿಕ್ಕೊಂದು, ಅದನ್ನು ಹಾಕ್ತೀವಿ. ಇದು ಫುಲ್ಲು ಗೋಲ್ಡು ಮೂಗ್ಬಟ್ಟು. ಮತ್ತು ಇದು ಮಾಂಗಲ್ಯ ಸರ, ಮಾಂಗಲ್ಯ. ಮತ್ತು ಆ ಕಡೆ ಈ ಕಡೆ ರೆಡ್ ಸ್ಟೋನಲ್ಲಿ ಕಾಸನ್ನು ಕೂಡ ಹಾಕ್ಸಿದ್ದೀವಿ. ಚೆನ್ನಾಗಿ ಕಾಣುತ್ತಲ್ವಾ? ತಾಯಿ ಯಾವಾಗಲೂ ಇದೇ ರೀತಿ ಇರಬೇಕು, ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ತಾಳಿನೂ ಕೂಡ ತೊಗೊಂಡಿದ್ದೀವಿ. ಓಕೆ, ಫೈನಲಿ ಈ ರೀತಿಯಾಗಿದೆ ನಮ್ಮ ಮನೆಯ ಮಹಾಲಕ್ಷ್ಮಿ ಮುಖವಾಡ. ಚೆನ್ನಾಗಿದೆಯಾ? ಇಷ್ಟ ಆಯಿತಾ? ಹೆಂಗನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದು ಬಂದು ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ಡು. ಖಂಡಿತವಾಗ್ಲೂ ಹೊಸ ಲಕ್ಷ್ಮಿ ಮುಖವಾಡ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ತುಂಬ ಖುಷಿ ಆಯಿತು ನೋಡಿದ್ಮೇಲೆ. ಖುಷಿ ಆಗದೆ ಇರುತ್ತಾ? ನನಗಂತೂ ತುಂಬ ಖುಷಿ ಆಗಿತ್ತು. ತಗೋಬೇಕು ಅಂತ ಲಾಸ್ಟ್ ಇಯರ್ ಕೂಡ ಅಂದ್ಕೊಂಡಿದ್ದೆ, ಈ ವರ್ಷ ಕೂಡ ಅಂದ್ಕೊಂಡಿದ್ದೆ. ಹೇಳ್ತಾರಲ್ಲ, ತಾಯಿ ಯಾವಾಗ ಎಲ್ಲಿಗೆ ಬರಬೇಕು ಅಂತ ಅವಳದೇ ಸಂಕಲ್ಪ ಇರುತ್ತೆ. ಅವಳು ಯಾವಾಗ ಬರಬೇಕು ಅಂತ ಅನ್ಕೋತಾಳೆ, ಆವಾಗಲೇ ಬರೋದು. ನನಗಂತೂ ತುಂಬ ಖುಷಿ ಆಯಿತು. ತೊಗೋತೀನ ಇಲ್ವಾ ಡಿಸೈಡ್ ಮಾಡ್ಕೊಬಿಟ್ಟಿದ್ದೆ, ಈ ವರ್ಷವೂ ತೊಗೊಳಕ್ಕಾಗಲ್ಲ, ನೆಕ್ಸ್ಟ್ ಇಯರ್ ಆದರೂ ನೋಡೋಣ ಅಂತ. ಬಟ್ ಫೈನಲಿ ಬಂದರು ನಮ್ಮ ಮನೆಗೆ ಲಕ್ಷ್ಮಿ. ಖುಷಿ ಆಯಿತು. ಓಕೆ, ಇವಾಗ ಇದನ್ನ ಇಟ್ಬಿಟ್ಟು ನೆಕ್ಸ್ಟ್ ಕೆಲಸನ ನೋಡೋಣ, ಕಂಟಿನ್ಯೂ ಮಾಡಿ.
ಹಾಗೆ ಇವಾಗ ನಾನು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ನೋಡ್ತಿದ್ದೀರಲ್ಲ, ಕೊಬ್ಬರಿನ ತುರ್ಕೋತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದರೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದು ಒಂದು 5 ಥರ ಸಿಹಿ ತಿಂಡಿಗಳನ್ನ ಇಡ್ತೀನಿ. ಪೂಜೆ ದಿನ ಬಂದು ಒಬ್ಬಟ್ಟು ಮತ್ತು ಹೊರಗಡೆ ಬೇಕ್ರಿಯಿಂದ ಸ್ವೀಟ್ಸ್ನ ತಂದು ಇಡ್ತೀನಿ. ಅದ್ರ ಜೊತೆಗೆ ನಾನು ಇವಾಗ ಮುಂಚಿತವಾಗಿಯೇ ಪೂರಿ, ಕರ್ಜಿಕಾಯಿ ಮತ್ತು ರವೆ ಉಂಡೆನ ಮಾಡ್ಕೋತೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ಕೊಬ್ಬರಿನ ತುರಿದಿಟ್ಬಿಡೋಣ ಫಸ್ಟು. ಅದಾದಮೇಲೆ ಮೈದಾ ಹಿಟ್ಟು ಕಲಿಸ್ಬಿಟ್ಟು ಕೆಲಸ ಎಲ್ಲ ಮುಗಿಸಿ ಅದಾದಮೇಲಿಂದ ಲೇಟಾಗಿಯೇ ತಿಂಡಿ ಮಾಡಿಟ್ರಾಯ್ತು ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಜಾಸ್ತಿ ಏನೂ ಮಾಡ್ತಿಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ತಿರೋದಲ್ವ, ಹಂಗಾಗಿ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಹಾಗೆಯೇ ಕೊಬ್ಬರಿ ಎಲ್ಲ ತುರಿದಿಟ್ಬಿಟ್ಟು ಅಡುಗೆ ಎಲ್ಲ ಮಾಡಬೇಕಿತ್ತು, ಸಾಂಬಾರು ಕೂಡ ಇರಲಿಲ್ಲ. ಹಂಗಾಗಿ ಮೊದಲು ಅಡುಗೆನ ಮಾಡಿ ಇಟ್ಬಿಡೋಣ, ಅಡುಗೆ ಮಾಡಿ ಇಟ್ಬಿಟ್ಟು ಇನ್ನು ಮಿಕ್ಕಿದ ಕೆಲಸನ ಮಾಡ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಹೇಳಿ ಅಡುಗೆನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಅಡುಗೆಗೆ ಬಂದು ಬೇಳೆ ಬೀನ್ಸು ಹಾಕ್ಬಿಟ್ಟು ಸಾಂಬಾರು ಮಾಡಿ ಇಟ್ಬಿಡೋಣ, ನಾಳೆಗೂ ಕೂಡ ಆಗುತ್ತೆ. ನಾಳೆಗೂ ನಿಜವಾಗ್ಲೂ ಅಡುಗೆ ಮಾಡುವಷ್ಟು ಎಲ್ಲ ಪುರ್ಸೊತ್ತಿರೋದಿಲ್ಲ, ಕುತ್ಕೊಳ್ಳೋಕ್ಕೂ ಪುರ್ಸೊತ್ತಾಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ಹಂಗಾಗಿ ಅಡುಗೆ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ನಾನಿವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆನ ತೊಗೊಂಡಿದ್ನಲ್ಲ, ಅದನ್ನು ತೋರಿಸಿದ್ದೀನಿ. ಮಿಸ್ ಮಾಡಿರೋರು ಯಾರಾದರೂ ಇದ್ದರೆ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗು, ಸ್ಯಾರಿ ಶಾಪಿಂಗ್ದು ವ್ಲಾಗ್ನ ನೋಡ್ಕೊಂಡು ಬನ್ನಿ. ಹಬ್ಬಕ್ಕೆ ಹಾಕೊಳ್ಳೋಕ್ಕೆ ಅಂತ ಹೇಳಿ ಸ್ಯಾರಿನ ತೊಗೊಂಡಿದ್ದೆ. ಅದ್ರ ಬ್ಲೌಸ್ನು ಕೂಡ ಸ್ಟಿಚಿಗೆ ಕೊಟ್ಟಿದ್ದೆ. ಆ ಬ್ಲೌಸು ರೆಡಿಯಾಗಿದೆ, ಅದನ್ನು ನಿಮ್ಮ ಜೊತೆ ತೋರ್ಸೋಣ ಹೆಂಗೆ ಬಂದಿದೆ ಅಂತ ಹೇಳಿ ಬಂದೆ. ನೋಡಿ, ಇದು ಬಂದು ಸೆಮಿ ಮೈಸೂರು ಸಿಲ್ಕು. ಸೊ ಇದು ಬಂದು ನಾನು ವರಮಹಾಲಕ್ಷ್ಮಿ ಹಬ್ಬದ ದಿನ ವೇರ್ ಮಾಡೋದಕ್ಕೆ ಅಂತ ಹೇಳಿ ತೊಗೊಂಡಿರೋಂಥ ಸ್ಯಾರಿ. ಇದನ್ನು ಬ್ಲೌಸ್ ಸ್ಟಿಚ್ಚಿಗೆ ಕೊಟ್ಟಿದ್ದೆ. ಸೈಜ್ ಇನ್ನೂ ನೋಡಿಲ್ಲ. ನನಗೆ ನಾನು ಕೊಡ್ತೀನಲ್ಲ ರೆಗ್ಯುಲರಾಗಿ, ಅವರು ನನಗೆ ಪರ್ಫೆಕ್ಟಾಗಿ ಹೊಲ್ದು ಕೊಡ್ತಾರೆ. ಹಂಗಾಗಿ ಅಳತೇನು ನೋಡೋದಕ್ಕೆ ಹೋಗಿಲ್ಲ. ಜಸ್ಟ್ ಇವಾಗ ಒಂದು ಸ್ವಲ್ಪ ಹೊತ್ತಲ್ಲಿ ನನ್ನ ಮಗಳು ಈಸ್ಕೊಬಂದು ನಿಮ್ಮ ಜೊತೆ ನಿಮಗೂ ಕೂಡ ತೋರಿಸ್ಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಫುಲ್ಲು ಸ್ಲೀವ್ ಕೊಡಿಸಿದ್ದೀನಿ. ಹಾಗೆ ಡಿಸೈನ್ ಏನೂ ಕೊಡಿಸಿಲ್ಲ ನೋಡಿ, ಪ್ಲೇನ್ ಬಂದೈತೆ. ಆ ತೋಳಿಗೆ ಬಂದು ಫುಲ್ ಸ್ಲೀವ್ ಇದೆಯಲ್ಲ, ಇಲ್ಲಿ ಮೇಲ್ಗಡೆ ಸ್ವಲ್ಪ ಬೊಫ್ನ ಕೊಡಿಸಿದ್ದೀನಿ ಅಷ್ಟೇ, ಇನ್ನೇನು ಕೊಡಿಸಿಲ್ಲ. ಹಂಗೇನೆ ಸ್ಯಾರಿನೇ ತುಂಬ ಚೆನ್ನಾಗಿದೆ ಮತ್ತು ಬಾರ್ಡರ್ ಕೂಡ ತುಂಬ ಚೆನ್ನಾಗಿದೆಯಲ್ಲ, ಹಂಗಾಗಿ ಎಕ್ಸ್ಟ್ರಾ ಏನು ಬೇಕಾಗಲ್ಲ ಅಂತ ಅನ್ನಿಸ್ತು. ಹಂಗಾಗಿ ಏನು ಕೂಡ ಕೊಡಿಸಿಲ್ಲ. ಬ್ಲೌಸು ಪರ್ಫೆಕ್ಟಾಗಿ ಹೊಲ್ಕೊಡ್ತಾರೆ, ನನಗೆ ತುಂಬ ಇಷ್ಟ ಆಗುತ್ತೆ ಯಾವಾಗಲೂ ಕೂಡ ಅವ್ರ ಕೈಲೇ ಹೊಲ್ಸೋದು ರೆಗ್ಯುಲರಾಗಿ. ತುಂಬ ಚೆನ್ನಾಗಿದೆ. ವೇರ್ ಮಾಡಿದಾಗ ಮಿಸ್ ಮಾಡದೆ ನೋಡಿ ಹಬ್ಬದ ದಿನ ಆಯಿತಾ, ಹೆಂಗೆ ಬಂದಿದೆ ಹೆಂಗಿದೆ ಅಂತ ನೋಡಿ.
ಫೋಟೋನ.
ಜೊತೆಗೆ ಅಮ್ಮನ ಸ್ಯಾರಿ ಕೂಡ ಬ್ಲೌಸಿಗೆ ಕೊಟ್ಟಿದ್ದೆ. ಅಮ್ಮಂದು ಕೂಡ ಸೆಮಿ ಮೈಸೂರು ಸಿಲ್ಕ್. ನನ್ನ ರೆಗ್ಯುಲರ್ ವ್ಯೂವರ್ಸ್ಗಳಿಗಾದ್ರೆ ಗೊತ್ತಿರುತ್ತೆ, ಹೊಸ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ರೆ ಒಂದ್ಸಾರಿ ಹೋಗಿ ನೋಡ್ಕೊಂಡು ಬನ್ನಿ ಆಯ್ತಾ. ವರಮಹಾಲಕ್ಷ್ಮಿ ಹಬ್ಬದ ಸ್ಯಾರಿ ಕಲೆಕ್ಷನ್ ಬ್ಲಾಗ್ನ ನಾನು, ಅಕ್ಕ, ನನ್ನ ತಂಗಿ ಮತ್ತೆ ಅಮ್ಮನಿಗೆ ಮತ್ತೆ ನನ್ನ ಮಗಳಿಗೆ ಇಷ್ಟು ಜನಕ್ಕೆ ನಾವು 5 ಜನಕ್ಕೂ ಕೂಡ ಹಬ್ಬದ ದಿನ ಸೆಮಿ ಮೈಸೂರು ಸಿಲ್ಕ್ನ ವೇರ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕಲರ್ ಚೇಂಜಲ್ಲಿ ಒಂದೇ ಥರ ಸ್ಯಾರಿನ ತೊಗೊಂಡಿರುವಂಥದ್ದು. ಅಮ್ಮಂದು ಕೂಡ ಸ್ಟಿಚಿಗೆ ಕೊಟ್ಟಿದ್ದೆ, ಅವ್ರದ್ದು ಕೂಡ ರೆಡಿಯಾಗಿದೆ. ಅಮ್ಮಂದು ಅಂತ ಅಂದಮೇಲೆ ಏನೂ ಇರಲ್ಲ, ಪ್ಲೇನ್ ಬ್ಲೌಸ್ ಅಷ್ಟೇನೆ, ಡೀಪು ಕೂಡ ಏನಿಲ್ಲ ಅವರಿಗೆ, ನಾರ್ಮಲ್ ಆಗಿ ಸ್ಟಿಚ್ ಮಾಡಿಸಿದ್ದೀನಿ. ಅಮ್ಮ ಬಂದು ವೇರ್ ಮಾಡಿ ನೋಡಬೇಕು ಫಿಟ್ಟಿಂಗ್ ಹೆಂಗಿದೆ ಅಂತ. ಅವ್ರದ್ದು ಅಳತೆ ಬ್ಲೌಸ್ ಇತ್ತು, ಕೊಟ್ಟಿದ್ದೆ. ಅವ್ರು ಪರ್ಫೆಕ್ಟಾಗಿ ಹೊಲಿತಾರೆ, ನೋಡಬೇಕು ಅಮ್ಮ ವೇರ್ ಮಾಡಿಸಿದ್ಮೇಲೆ. ಸೊ ಇಷ್ಟೇ, ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ತೋರ್ಸೋಣ ಅಂತ ಹೇಳಿ ಬಂದೆ ಅಷ್ಟೇ. ಹೆಂಗಿದೆ? ಚೆನ್ನಾಗಿ ಬಂದಿದೆ ಬ್ಲೌಸ್ಗಳೆಲ್ಲ. ವೇರ್ ಮಾಡ್ತೀನಲ್ಲ ಹಬ್ಬದ ದಿನ ಮಿಸ್ ಮಾಡಿದೆ ನೋಡಿ ಅಂತ.
ಹಾಗೆ ಇವಾಗ ನಾನು ಇಲ್ಲಿ ಬಂದರೆ ಮೈದಾ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪೂಜೆಗಾಗುವಷ್ಟು ಕರ್ಜಿಕಾಯಿ ಮತ್ತು ಪೂರಿನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಜಾಸ್ತಿ ಏನು ಮಾಡ್ಕೋತಾ ಇಲ್ಲ, ಪೂಜೆಗೆ ಮಾತ್ರನೇ ಮಾಡ್ಕೋತಾ ಇದ್ದೀನಿ. ಹಂಗಾಗಿ ಇಷ್ಟನ್ನು ಮಾತ್ರ ಕಲಿಸ್ತಾ ಇದ್ದೀನಿ ಕರ್ಜಿಕಾಯಿ ಮತ್ತು ಪೂರಿಗೋಸ್ಕರ. ಇಲ್ಲಿ ಬಂದರೆ ಕೊಬ್ಬರಿ ತುರಿದು ಇಟ್ಟಿದ್ದೀನಿ, ಇದು ಬಂದು ರವೆ ಉಂಡೆ ಮಾಡ್ಕೊಳ್ಳೋದಕ್ಕೋಸ್ಕರ. ಹಾಗೆ ಇಲ್ಲಿ ಬಂದು ಕರ್ಜಿಕಾಯಿಗೆ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಮೈದಾ ಹಿಟ್ಟನ್ನ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಅದನ್ನು ಅರಳೋದಕ್ಕೆ ಇಟ್ಬಿಟ್ಟು, ನಾನು ಖಾರ ಏನು ಮಾಡಲ್ಲ, ಮಾಡೋರು ಚಕ್ಲಿ ನಿಪ್ಪಟ್ಟು ಕೋಡ್ಬಳೆ ಇದೆಲ್ಲ ಮಾಡ್ತಾರೆ, ನಾನು ಇದನ್ನೆಲ್ಲ ಮಾಡಲ್ಲ, ಬರೀ ಸ್ವೀಟ್ಗಳಷ್ಟೇ ಮಾಡೋದು. ಕರ್ಜಿಕಾಯಿ ಮಾಡ್ತೀನಿ, ಪೂರಿ ಮಾಡ್ತೀನಿ, ಮತ್ತೆ ರವೆ ಉಂಡೆ ಮಾಡ್ತೀನಿ. ಅದ್ರ ಜೊತೆಗೆ ಪೂಜೆ ದಿನ ಅಂದರೆ ಶುಕ್ರವಾರ ಬೆಳಗ್ಗೆ ಎದ್ದು ಒಬ್ಬಟ್ಟನ್ನ ಮಾಡ್ತೀನಿ, ಬೇಳೆ ಒಬ್ಬಟ್ಟು. ಅದ್ರ ಜೊತೆಗೆ ಬೇಕ್ರಿ ಸ್ವೀಟ್ಸ್ನು ಕೂಡ ತಂದು ಅದನ್ನ ಒಂದು ತಟ್ಟೆಗೆ ತುಂಬ್ತೀನಿ. ಅದು ಸ್ವೀಟ್ ಬಂದು 5 ತಟ್ಟೆ ಆಗುತ್ತೆ, ಸರಿ ಹೋಗುತ್ತೆ ಅಂತ ಹೇಳಿ ನಾನು ಇವಾಗ 3ನ ಮಾಡ್ತಾ ಇದ್ದೀನಿ, ನಾಡಿದ್ದೊಂದು ಮಾಡ್ಕೋತೀನಿ. ಅದಾದಮೇಲೆ ಎಕ್ಸ್ಟ್ರಾ ಸ್ವೀಟ್ನ ತಂದ್ಬಿಟ್ಟು ಒಂದು ತಟ್ಟೆಗೆ ಇಡ್ತೀನಿ, 5 ತಟ್ಟೆ ಆಗುತ್ತೆ ಆಯಿತಾ. ಹಾಗೆ ಇದನ್ನ ಕಲ್ಸ್ಕೊಂಡು ಕಲ್ಸ್ಕೊಂಡು ನಾನು ಅಡುಗೆ ಮಾಡಬೇಕಿತ್ತು, ಸಾಂಬಾರು ಇರಲಿಲ್ಲ, ಆಗಲೇ ತೋರಿಸಿದ್ನಲ್ಲ ನಿಮಗೆ ಅಡುಗೆಗೆ ರೆಡಿ ಮಾಡ್ತಾ ಇದ್ದೀನಿ ಅಂತ. ಆಲ್ಮೋಸ್ಟು ಅಡುಗೆ ಕೂಡ ಆಯಿತು, ರೈಸ್ ಮಾಡಿ ಇಟ್ಟಿದ್ದೀನಿ, ಸಾಂಬಾರು ರೆಡಿ ಆಗ್ತಾ ಇದೆ. ಹಾಗೆ ಇಲ್ಲಿ ಬಂದರೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ. ಇನ್ನೇನು ಮುದ್ದೆ ಆದರೆ ಇವಾಗ ಮೈದಾ ಹಿಟ್ಟು ಕಲಸಿಟ್ಬಿಟ್ಟು ಫಸ್ಟು ಅವರಿಗೆ ಊಟ ಕೊಟ್ಬಿಟ್ಟು, ನಾನು ಕೂಡ ತುಂಬ ಹಶ್ವಾಯ್ತೈತೆ, ಬೆಳಗ್ಗೆ ತಿಂದಿರೋದು, ಇವಾಗ ಸ್ವಲ್ಪ ಹಾಲು ಕಾಯಿಸ್ಕೊಂಡು ಕುಡ್ದಿದ್ದು, ಹಂಗಾಗಿ ಮೈದಾ ಹಿಟ್ಟು ಕಲಸಿಟ್ಬಿಟ್ಟು ಅವ್ರಿಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡ್ಕೊಬಿಡ್ತೀನಿ. ಊಟ ಮಾಡ್ಕೊಬಿಟ್ಟು ಮಿಕ್ಕಿದ ಕೆಲಸ ಎಲ್ಲನೂ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಟೈಮ್ ಬಂದು ಆಲ್ರೆಡಿ 9 ಗಂಟೆ ಆಗಿದೆ, ಸ್ವಲ್ಪ ಟೈಮ್ ಆದರೂ ಪರವಾಗಿಲ್ಲ, ಇವತ್ತು ಇಷ್ಟನ್ನೆಲ್ಲ ಮುಗಿಸ್ಕೊಳ್ಳೇಬೇಕು. ಯಾಕೆ ಅಂತಂದರೆ ನಾಳೆ ಪೂರ್ತಿ ಬರೀ ಪೂಜೆ ತಯಾರಿನೇ ಆಗೋಗುತ್ತೆ, ನಾಳೆ ಎಲ್ಲ ಮಾಡೋದು ಇದನ್ನೆಲ್ಲ ಮಾಡುವಷ್ಟು ಪುರ್ಸೊತ್ತಿರಲ್ಲ. ಹಂಗಾಗಿ ಇವತ್ತು ಇದನ್ನೆಲ್ಲ ಟೈಮ್ ಆದರೂ ಪರವಾಗಿಲ್ಲ ಮುಗಿಸ್ಕೊಳ್ಳೇಬೇಕು. ಹಂಗಾಗಿ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ನೋಡೋಣ ಎಷ್ಟೊತ್ತು ಮುಗಿಯುತ್ತೆ ಅಂತ. ಓಕೆ, ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇನ್ನೂ ನನ್ನ ಕೆಲಸ ಮುಗ್ದಿಲ್ಲ. ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ರಾತ್ರಿ 11 ಹೊತ್ತಾಗಿದೆ ಟೈಮು. ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ನೋಡಿ, ಮನೆ ಲೈಟೆಲ್ಲ ಆಫ್ ಆಗೋಗಿದೆ. ಆಫ್ ಮಾಡಿಕೊಂಡು ಅಪ್ಪ ಮಗ ಮಲ್ಕೊಂಡ್ರು. ಬಟ್ ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ, ಏನು ಮಾಡೋಕ್ಕಾಗಲ್ಲ, ಮುಗಿಯೋ ತನಕ ಮಲಗಲ್ಲ. ಎಷ್ಟು ಕೆಲಸ ಅಂದ್ಕೊಂಡಿದ್ದೀನಿ ಅಷ್ಟು ಕೆಲಸ ಮುಗಿಸ್ಬೇಕು, ನಿಮಗೂ ಕೂಡ ಗೊತ್ತಲ್ಲ. ನೋಡಿ, ರವೆ ಉಂಡೆನ ಮಾಡಿಟ್ಟಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಕರ್ಜಿಕಾಯಿನೂ ಕೂಡ ರೆಡಿ ಇದೆ. ಇವಾಗ ಪೂರಿ, I mean ಚಿರೋಟಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನಾಯಿತು, ಇದಿಷ್ಟನ್ನ ಮಾಡಿಬಿಟ್ಟು ಇನ್ನೊಂದು ಎರಡೈತೆ, ಅದಿಷ್ಟನ್ನ ಬೇಯಿಸ್ಬಿಟ್ಟು ಸದ್ಯಕ್ಕೆ ಇದನ್ನೇನು ಕ್ಲೀನ್ ಮಾಡಲ್ಲ, ಕಿಚನ್ ಕ್ಲೀನಿಂಗ್ನು ಮಾಡಲ್ಲ, ಅಷ್ಟೇನು ಗಲೀಜು ಮಾಡ್ಕೊಂಡಿಲ್ಲ ನಾನು. ಆ ಪೇಪರೆಲ್ಲ ತೆಗೆದ್ಬಿಟ್ಟು ಇದಿಷ್ಟನ್ನ ಬಾಕ್ಸ್ಗೆ ಹಾಕಿಟ್ಬಿಟ್ಟು ಮಲ್ಕೊಂಡ್ರೆ ಆಯಿತು. ಒಬ್ಬಳೇ ಮಾಡಬೇಕಲ್ವಾ, ಸಾಕಾಗುತ್ತೆ. ಮತ್ತು ಜಾಸ್ತಿ ಏನೂ ಮಾಡ್ತಾಯಿಲ್ಲ, ರವೆ ಉಂಡೆ ಮಾತ್ರ ಒಂದು 15ರಷ್ಟು ಮಾಡಿದ್ದೀನಿ ಅಷ್ಟೇ. ಅದನ್ನು ಬಿಟ್ಟರೆ ಈ ಚಿರೋಟಿ ಮತ್ತು ಕರ್ಜಿಕಾಯಿನ ಕರೆಕ್ಟಾಗಿ 9 9 ಮಾಡಿದ್ದೀನಿ. ತಟ್ಟೆಗೆ 5 5 ಇಡ್ತೀನಿ, ಎಕ್ಸ್ಟ್ರಾ ಇನ್ನೊಂದು 2 2 ಇರಲಿ ಅಂತ ಹೇಳಿ 9 ಮಾಡ್ತಾಯಿದ್ದೀನಿ ಅಷ್ಟೇ. ಜಾಸ್ತಿ ಮಾಡೋಕ್ಕೆ ಹೋಗ್ತಾಯಿಲ್ಲ, ಮಾಡೋಕ್ಕಾಗಲ್ಲ, ಒಬ್ಬಳೇ ಮಾಡಬೇಕಲ್ವ, ಹಿಂಸೆ ಹಿಂಸೆ ಆಗುತ್ತೆ.
ಮತ್ತು ಚಿರೋಟಿ ಎಲ್ಲ ಜಾಸ್ತಿ ನಮ್ಮ ಮನೆಯಲ್ಲಂತೂ ಯಾರು ಚಿರೋಟಿ, ಕರ್ಜಿಕಾಯಿ, ರವೆ ಉಂಡೆ ಆದರೆ ಸ್ವಲ್ಪ ತಿನ್ಕೋತಾರೆ. ಚಿರೋಟಿ ಕರ್ಜಿಕಾಯಿ ಎಲ್ಲ ತಿನ್ನಲ್ಲ, ಅಷ್ಟು ಇಷ್ಟಪಡಲ್ಲ. ಹಾಗಾಗಿ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ. ಸೊ ಇವತ್ತಿನ ಒಂದು ಕೆಲಸ ಹಿಂಗಿತ್ತು, ಸ್ಟಾಪ್ ಮಾಡ್ತಾಯಿಲ್ಲ. ಇವತ್ತು ನಾನು ಇನ್ನೂ ಒಂದು ಕೆಲಸನ ಮುಗಿಸ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿದ್ದೆ. ಅದೇನಪ್ಪ ಅಂತ ಅಂದರೆ ದೇವ್ರಿಗೆ ಉಡ್ಸೋದಕ್ಕೆ ಸೀರೆ ಡ್ರಾಪಿಂಗ್ ಕೆಲಸನ ಇವತ್ತು ಮುಗಿಸ್ಕೊಬಿಡೋಣ. ಬ್ಲೌಸ್ ಪೀಸ್ ಕಟ್ ಮಾಡಿಲ್ಲ ಅಲ್ವಾ, ಬ್ಲೌಸ್ ಪೀಸ್ ಕಟ್ ಮಾಡಿಬಿಟ್ಟು ಪಿನ್ನೆಲ್ಲ ಮಾಡಿ ಇಟ್ಕೊಬಿಟ್ರೆ ಇನ್ನು ನಾಳೆ ಬೇಕಾದಷ್ಟು ಕೆಲಸ ಇರುತ್ತೆ. ಅದ್ರ ಮಧ್ಯದಲ್ಲಿ ಆಗಲ್ಲ, ಮುಗಿಸ್ಕೊಳ್ಳೋಣ ಇವತ್ತು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇದೇನೇ ತುಂಬ ಟೈಮ್ ಹಿಡ್ಬಿಡ್ತು. ಅಡುಗೆ ಎಲ್ಲ ಮುಗಿಸಿ ನೋಡಿದ್ರಲ್ಲ, ಅಡುಗೆ ಎಲ್ಲ ಮುಗಿಸಿ ಊಟಕ್ಕೆ ಹಾಕ್ಬಿಟ್ಟು ನಾನು ಕೂಡ ಬೆಳಗ್ಗೆ ತಿಂದಿತ್ತು. ನನಗೂ ಹಸಿವು ಜಾಸ್ತಿ ಆಯ್ತಾಯಿತ್ತು, ಹಂಗಾಗಿ ನಾನು ಕೂಡ ಊಟ ಎಲ್ಲ ತಿಂದು ಅದನ್ನು ಕೂಡ ಎಲ್ಲ ತೊಳೆದಿಟ್ಬಿಟ್ಟೆ. ಇನ್ನೆಲ್ಲ ಅಲ್ಲಲ್ಲೇ ಕೆಲಸ ಬಿಟ್ಕೊಂಡ್ರೆ ಅಷ್ಟು ಜಾಸ್ತಿ ನಮಗೇನೆ ಹಿಂಸೆ ಆಗೋದು. ಹಾಗಾಗಿ ಎಲ್ಲನೂ ಕೂಡ ಅಲ್ಲಲ್ಲೇ ಮುಗಿಸ್ಕೊಬಿಟ್ಟೆ. ಇವಾಗ ಸದ್ಯಕ್ಕೆ ಇದಿಷ್ಟನ್ನು ಮಾಡಿಬಿಟ್ಟು ಮಲಗ್ತೀನಿ. ಮತ್ತೆ ಬೆಳಗ್ಗೆ ಬೇಗನೆ ಏಳಬೇಕು. ಬೆಳಗ್ಗೆ ಬೇಗ ಎದ್ಬಿಟ್ಟು ಸೀರೆ ಪಿನ್ನಿಂಗ್ ಫಸ್ಟ್ ಅದನ್ನು ಕೆಲಸ ಮುಗಿಸ್ಕೊಬಿಡ್ತೀನಿ. ಫ್ರೆಶಪ್ ಆಗಿಬಿಟ್ಟು ಸೀರೆ ಪಿನ್ನಿಂಗ್ ಕೆಲಸನ ಮುಗಿಸ್ಕೊಬಿಟ್ರೆ ಒಂದು ಕೆಲಸ ತಕ್ಕ ಮಟ್ಟಿಗೆ ಮುಗ್ದಂಗೆ. ಅದೇನೇ ಸ್ವಲ್ಪ ಟೈಮ್ ಹಿಡಿಯೋದು, ಹಿಂಸೆ ಆಗೋದು. ತುಂಬ ಪೂಜೆ ಟೈಮಿಗೆ ರೆಡಿ ಮಾಡೋ ಟೈಮಿಗೆ, ಅದನ್ನು ದೇವ್ರ ಕೂರ್ಸೋಕೆ ರೆಡಿ ಮಾಡೋ ಟೈಮಿಗೆ ಸೀರೆ ಪಿನ್ ಮಾಡ್ಕೊತೀನಿ ಅಂತಂದರೆ ಆ ಟೈಮ್ಗಳಲ್ಲೇ ಜಾಸ್ತಿ ಕೈ ಕೊಡೋದು, ಗೋಳಾಡುವಂಗಾಗೋದು. ಹಂಗಾಗಿ ಅದನ್ನು ಬೇಗ ಮುಗಿಸಿ ಇಟ್ಕೊಬಿಡ್ಬೇಕು. ಬೇರೆಯವರೆಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ನನಗೆ ಸ್ವಲ್ಪ ಹಿಂಸೆ ಆಗಿಬಿಡುತ್ತೆ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಅದನ್ನು ಮಾಡಬೇಕು. ಮತ್ತು ಬೆಳಗ್ಗೆ ಬೇಗ ಕೂಡ ಏಳಬೇಕು. ಟೈಮ್ ಇಲ್ಲ, ಏಕೆಂದರೆ ನಾಳೆ ಮಾರ್ಕೆಟಿಗೆ ಹೋಗಬೇಕು. ಮತ್ತೆ ಬಂದು ಮನೆಯೆಲ್ಲ ಗುಡಿಸಿ ಒರೆಸಿ ಪೂಜೆಗೆ ಬೇಕಾಗಿರೋ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿಲ್ಲ. ನಾನು ಸೀರೆ ಪಿನ್ ಮಾಡೋದನ್ನು ಕೂಡ ತೋರಿಸ್ಬಿಟ್ಟು ಅದಾದಮೇಲೆ ಎಂಡ್ ಮಾಡ್ತೀನಿ. ಇನ್ನು ಅದಾದಮೇಲೆ ಮಾರ್ಕೆಟಿಂಗ್ ಹೋಗೋದೆಲ್ಲನೂ ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಆಗುತ್ತೆ. ಯಾಕೆ ಅಂತಂದರೆ ನಾನು ಮಾರ್ಕೆಟಿಂಗ್ ಹೋಗಿದ್ದು ಬಂದು ಪೂಜೆ ಸಿದ್ಧತೆಗಳೆಲ್ಲ ಮಾಡ್ಕೊಳ್ಳೋದು ಅದೇನೇ ಒಂದು ಲೆಂತಿ ವೀಡಿಯೋ ಆಗುತ್ತೆ. ಹಂಗಾಗಿ ಸ್ಯಾರಿದೆಲ್ಲನೂ ತೋರಿಸ್ಬಿಟ್ಟು ಅದಾದಮೇಲೆ ವೀಡಿಯೋ ಎಂಡ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ಕೆಲಸ ಮುಗಿಸ್ಬಿಟ್ಟು ಮಲ್ಕೊಳ್ಳೋಣ, ಓಕೆನಾ? ನೋಡಿ, ಎಲ್ಲೋ ಮಲಗಿದ್ದಾರೆ, ಏನೂ ಕಾಣಿಸ್ತಾ ಇಲ್ಲ. ಕಂಟಿನ್ಯೂ ಮಾಡ್ತೀನಿ, ಓಕೆ? ಮಿಸ್ ಮಾಡದೆ ನೋಡ್ತಾ ಇರಿ.
ಹಾಗೆ ಈಗ ಮತ್ತೆ ಬೆಳಿಗ್ಗೆ ನಾನು ಬೇಗನೆ ಅಂದರೆ ಬೇಗನೆ ಎದ್ದಿದ್ದೆ, 4:30ಗೆಲ್ಲ ಎದ್ಬಿಟ್ಟಿದ್ದೆ. ಎದ್ದು ಫಸ್ಟಿಗೆ ಹೇಳಿದ್ನಲ್ಲ, ರಾತ್ರಿ ಸೀರೆನ ಕಟ್ ಮಾಡಿ ರೆಡಿ ಮಾಡಿ ಇಡೋಕ್ಕಾಗಲಿಲ್ಲ. ಹಂಗಾಗಿ ಬೆಳಿಗ್ಗೆ ಬೇಗನೆ ಎದ್ದವಳು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ಬಂದವಳೇನೆ ಫಸ್ಟಿಗೆ ಸೀರೆ ರೆಡಿ ಮಾಡಿ ಇಟ್ಬಿಡೋಣ, ಅದಾದಮೇಲೆ ನೆಕ್ಸ್ಟು ಕೆಲಸ ಅಂತ ಹೇಳಿ ನಾನು ಏನು ಮಾಡಿದೆ, ಒಂದು ಚಾಪೆನ ಹಾಸ್ಕೊಂಡು ಸೀರೆನ ಹಾಸ್ಬಿಟ್ಟು ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡೆ. ನೋಡ್ತಿದ್ದೀರಲ್ಲ, ಬ್ಲೌಸ್ ಪೀಸ್ನ ಕಟ್ ಮಾಡಿಕೊಂಡು ಅಮ್ಮನಿಗೆ ಆ ಕಡೆ ಈ ಕಡೆ ಕಮಲ ಹೂವನ್ನ ಇಡೋದಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸಲ್ಲಿನೇ ಕೈಗಳನ್ನ ಮಾಡ್ಕೊಳ್ಳೋದು. ಎಕ್ಸ್ಟ್ರಾ ಕೈಗಳಿದೆ ತೊಗೊಬಂದಿರೋದು, ಬಟ್ ಇದಕ್ಕೆ ಬಂದು ಕಮಲ ಹೂಗಳನ್ನ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಹಂಗಾಗಿ ನಾನು ಪ್ರತಿ ವರ್ಷ ಇದೇ ರೀತಿಯಲ್ಲಿ ಮಾಡೋದು. ಹಾಗಾಗಿ ಮಾಡ್ಕೊಬಿಡೋಣ ಫಸ್ಟು ಇದನ್ನು. ಸ್ಯಾರಿನ ರೆಡಿ ಮಾಡಿದ್ರೆ ತಕ್ಕ ಮಟ್ಟಕ್ಕೆ ಕೆಲಸ ಆದಂಗೆ ಅಂತ ಹೇಳಿ ಫಸ್ಟು ನಾನು ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಅದಕ್ಕೆ ಕೈಗಳನ್ನ ಮಾಡಿಟ್ಬಿಟ್ಟು ಅದಾದಮೇಲೆ ಸ್ಯಾರಿನೂ ಕೂಡ ತಗೊಂಡು ನೀಟಾಗಿ ಎಲ್ಲ ಪಿನ್ ಮಾಡಿ ಎಲ್ಲ ಇಟ್ಟೆ. ಪಿನ್ ಮಾಡಿ ಎಲ್ಲ ಇಡುವಷ್ಟರಲ್ಲಿ 4:30ಗೆ ಎದ್ದಿದ್ದವಳು 5, 6 ಈ ಥರ ಆಗೋಯಿತು ಟೈಮು ನನಗೆ. ಇದೇನೇ ಸ್ವಲ್ಪ ಟೈಮ್ ಹಿಡ್ದ್ಬಿಡ್ತು. ಸರ್ಗೆಲ್ಲ ಪಿನ್ನೆಲ್ಲ ನೀಟಾಗಿ ಮಾಡಿಡಬೇಕಲ್ವ, ಅದು ಸ್ವಲ್ಪ ಟೈಮ್ ತೊಗೊಳುತ್ತೆ. ಹಂಗಾಗಿ ಅಷ್ಟು ಟೈಮ್ ಆಗೇ ಹೋಯಿತು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಸೀರೆ ಪಿನ್ನೆಲ್ಲ ನೀಟಾಗಿ ಮಾಡಿ ಮಡಚಿ ಎತ್ತಿಟ್ಟೆ ಫ್ರೆಂಡ್ಸ್. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ತೋರಿಸಿದ್ನಲ್ಲ ಹಬ್ಬಕ್ಕೋಸ್ಕರ ನಾನು ಎಷ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿ, ಅದ್ರ ಜೊತೆಗೆ ನನ್ನ ಹಸ್ಬೆಂಡ್ ಬೆಳ್ಳಿ ಮುಖವಾಡ ತೊಗೊಬಂದಿದ್ದನ್ನು ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ಈ ಒಂದು ವಿಡಿಯೋ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಮತ್ತೊಂದು ಸಾರಿ ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ವಿಡಿಯೋ ಒಂದಿಗೆ ಸಿಗ್ತೀನಿ. ಇನ್ನು ಹಬ್ಬದ ಸೆಲೆಬ್ರೇಷನ್ ಎಲ್ಲ ಇದ್ದೇ ಇರುತ್ತೆ. ಮತ್ತು ಹಬ್ಬ ನಾಳೆ ಅಂತ ಹೇಳಿ ಹೆಂಗೆಲ್ಲ ನಾನು ಪ್ರಿಪೇರ್ನ ಮಾಡ್ಕೋತೀನಿ, ಎಲ್ಲ ವ್ಲಾಗ್ಗಳು ಕೂಡ ಒಂದಾದಮೇಲೆ ಒಂದು ಬರ್ತಾನೆ ಇರುತ್ತೆ. ನೀವು ಕೂಡ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ನನಗೆ ಸಪೋರ್ಟ್ನ ನೀಡಿ, ಪ್ರೀತಿನ ತೋರಿಸಿ. ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ tata, bye bye and love you ಜಾಸ್ತಿ.